ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಭಾವಿಸ್ತಾ ಇವತ್ತಿನ ಲಾಗ ಸ್ಟಾರ್ಟ್ ಮಾಡಾಕತ್ತೀನಿ ರೀ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ರೀ. ಈಗ ಟೈಮ್ ಬಂದು ಎಂಟು ಗಂಟೆ ನೋಡಿರಿ. ನಾನು ಬಂದಿದ್ದು ಏಳು ಹದಿನೈದು ನಿಮಿಷಕ್ಕೆ ನಾನು ಬಂದೀನಿ ರೀ. ಫುಲ್ಲು ಟಯರ್ಡ್ ರೀ ಫ್ರೆಂಡ್ಸ. ಕೆಲಸ ಮಾಡೋಕ್ಕೆ ಒಂಥರ ಏನೋ ಅನ್ಸ್ಲತ್ತದ, ಏನಪ್ಪ ಇಷ್ಟು ದೂರ ಕೆಲಸ ಮಾಡೋಕೆ ಬಂದ್ವಿ ಅಂತ ಅನ್ಸಕತ್ತದ ರೀ. ಅಷ್ಟೆಲ್ಲ ಮೈಯೆಲ್ಲ ಬ್ಯಾನ್ ಮಾಡಕತ್ತದ ನೋಡ್ರಿ. ಕೆಲಸ ಮಾಡೋಕ್ಕೆ ಇದೆ ಇಲ್ರಿ ಫ್ರೆಂಡ್ಸ. ಆದ್ರೆ ಏನು ಮಾಡ್ಬೇಕು ರೀ, ಮಾಡ್ತೀವಂತ ಊರು ಬಿಟ್ಟು ಬಂದ್ಮೇಲೆ ಅದು ಹೆಂಗೆ ಇರಲಿ ಮಾಡ್ಬೇಕಲ್ರಿ. ಹಂಗಾಗ್ಬಿಟ್ಟು ಹೋಗ್ಬೇಕು ನೋಡ್ರಿ, ಭಾಗ ಇಲ್ದೆ ಹೋಗ್ಬೇಕು ರೀ ಫ್ರೆಂಡ್ಸ. ಬಂದ್ರಿ ಎಂಟ ಏಳು ಹದಿನೈದು ನಿಮಿಷಕ್ಕೆ ಬಂದುಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಂಕೊಂಡ್ರಿ. ಮಲ್ಕೊಂಡ್ಬಿಟ್ಟು ಈಗ ಎದ್ದು ನಿಮ್ಮ ಜೊತೆ ಮಾತಾಡ್ಕತ್ತೀನಿ. ಮೇ ಸ್ವೆಟ್ರ್ ಕಳೆದಿಲ್ಲ ಏನಿಲ್ಲ, ಹಾಗೇನೆ ಹಾಕ್ಕೊಂಡ್ಬಿಟ್ಟು ಮಲ್ಕೊಂಡಿದ್ದೆ. ಮತ್ತು ಈಗ ಎದ್ಬಿಟ್ಟು ವಿಡಿಯೋ ಮಾಡಾಕತ್ತೀನಿ ನೋಡ್ರಿ. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ ರೀ, ಒಂಬತ್ತುವರೆಗೆ ಬರ್ತೀನಿ ಅಂತ ಹೇಳ್ಯಾರ್ರಿ. ನಾನು ಬಟ್ಟೆ ಎಲ್ಲ ಒಗಿಬೇಕು ನೋಡ್ರಿ. ನನ್ನ ಏನಿರಲ್ಲ ರೀ, ನಾನು ಡೈಲಿ ಒಕ್ಕೋತೀನಿ. ನಮ್ಮ ಮನೆಯವರು ಎಂಟು ದಿನಕ್ಕೊಮ್ಮೆ ಒಗಿತೀನಿ ರೀ ನಾನು, ಯಾಕಂದ್ರೆ ಟೈಮ್ ಇರಂಗಿಲ್ಲ. ಅವ್ರದ್ದು ಶರ್ಟು ಪ್ಯಾಂಟು ಅವೆಲ್ಲ ಜ ಇದು ಆಗಿರ್ತಾವಲ್ಲ ರೀ, ಗಲೀಜಾಗಿರ್ತಾವೆ, ತಿಕ್ಕಿ ಒಗಿಬೇಕಂದ್ರೆ ಅವಕ್ಕೆ ಟೈಮ್ ಬೇಕು ರೀ. ಹಾಗಾಗ್ಬಿಟ್ಟು ನಾನು ಶನಿವಾರ ದಿನವೇ ಒಗಿತೀನಿ ನೋಡಿರಿ. ಶನಿವಾರ ದಿನ ಬಂದುಬಿಟ್ಟು ನಾನು ನೀರು ಮೊದಲು ಹಾಕಿಡ್ತೀನಿ ರೀ. ಹಾಕಿಬಿಟ್ಟು ಆಮೇಲೆ ಎಲ್ಲ ಅಡುಗೆ ಮಾಡಿಬಿಟ್ಟು ಕಸ ಅದೆಲ್ಲ ಗುಡಿಸ್ಬಿಟ್ಟು ಲಾಸ್ಟಿಗೆ ಬಟ್ಟೆ ಒಗೆದು ಒಣ ಹಾಕ್ಬಿಟ್ಟು ಅಲ್ಲಿವರೆಗೂ ನಮ್ಮ ಮನೆಯವ್ರು ಬಂದಿರ್ತಾರೆ, ಊಟ ಮಾಡ್ತೀವಿ ನೋಡಿರಿ. ಈಗಾಗಲೇ ಎಂಟಾಗಿ ಹತ್ತು ನಿಮಿಷ ಆಗ್ಯದ ರೀ ಫ್ರೆಂಡ್ಸ. ಒಂದು ಗಂಟೆ ನಾನು ನಮ್ಮ ಅಕ್ಕನ ಜೊತೆ ಮಾತಾಡಿದ್ರಿ, ಮತ್ತು ಸ್ವಲ್ಪ ಮಲ್ಕೊಂಡ್ರಿ. ಮಲ್ಕೊಂಡ್ಬಿಟ್ಟು ಈಗ ಸುಮ್ಮನೆ ಲಾಗ್ ಮಾಡೋಣ ಅಂತ ಮಾಡಕತ್ತೀನಿ ನೋಡಿರಿ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ನಿಮ್ಮ ಒಂದು ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ ನೋಡಿರಿ. ನಾವು ಬಂದ ಮೇಲಿಂದ ನಾವು ಈ ಮನೇಲಿ ಫೋಟೋನೇ ತಂದಿದ್ದಿಲ್ಲ ರೀ ಫ್ರೆಂಡ್ಸ. ಹಾಗಾಗ್ಬಿಟ್ಟು ಪೂಜೆ ಮಾಡೋಕ್ಕೂ ಏನು ಇರಲಿಲ್ಲ ರೀ. ಸಂಕ್ರಾಂತಿ ಹಬ್ಬದಾಗೆ ನಾನು ತೊಗೊಂಬ ತೊಗೊಂಬ ಈ ಮನೆಗೆ ಬರೋದನ್ನೇ ನಮ್ಮ ಮನೆಯವ್ರಿಗೆ ತೊಗೊಂಬ ಅಂತಂದೀನಿ ರೀ. ಆದ್ರೆ ತಂದಿಲ್ಲ ನೋಡಿರಿ. ಈಗ ತಂದಾರ್ರಿ ಫ್ರೆಂಡ್ಸ. ಮೊನ್ನೆ ಹೋಗಿದ್ದೇವೆ ರೀ ನಾವು ಸಂಡೇ ದಿನ ಹೆಬ್ಬಗೋಡಿ ಕಡೆ ಹೋಗಿದಾಗ ತಂದಾರ ನೋಡಿರಿ. ಲಕ್ಷ್ಮೀ ಫೋಟೋ ತಂದೀವಿ ರೀ. ನಂಗೆ ಶ್ರೀಶೈಲ ಮಲ್ಲಿಕಾರ್ಜುನ ಮುತ್ಯಂದು ಮಹಾದೇವನ್ ಬೇಕಾಗಿತ್ತು ರೀ. ಆದ್ರೆ ಅಲ್ಲಿ ಇದ್ದಿದ್ದಿಲ್ಲ ರೀ ಫ್ರೆಂಡ್ಸ. ನನ್ನ ಫೇವ್ರೇಟ್ ದೇವ್ರು ಅಂತಂದ್ರೆ ಮಹಾದೇವ ನೋಡಿರಿ.
ಇದ್ದಿದ್ದಲ್ರಿ ತಂದುಬಿಟ್ಟು ನಾನು ನಂಗೆ ಫುಲ್ಲು ತಲೆನೋವು ರೀ ಫ್ರೆಂಡ್ಸ್. ಶನಿವಾರದಿಂದ ಇಷ್ಟು ತಲೆನೋವು ಕೇಳೋಕ್ಕೆ ಹೋಗ್ಬೇಡ್ರಿ. ಮೂರು ದಿನ ಮಲ್ಕೊಂಡವಳು ಎದ್ದೇ ಇಲ್ಲ. ಹಾಗಾಗ್ಬಿಟ್ಟು ಅಂಡಿ ಅದೆಲ್ಲ ಚಿಕನ್ ಅದೆಲ್ಲ ತಿಂದುಬಿಟ್ಟು ತಿಂದಿದ್ದೀವಲ್ಲ, ತಲೆ ಸ್ನಾನ ಮಾಡದೆ ಪೂಜೆ ಮಾಡಬಾರ್ದು ಅಂತ ನಾವು ನಾನ್ ವೆಜ್ ಏನಾದರೂ ತಿಂದರೆ ನಾವು ತಲೆ ಸ್ನಾನ ಮಾಡದೆ ನಾವು ಪೂಜೆನೂ ಮಾಡಲ್ಲ. ಮತ್ತು ನಾನು ಡೈಲಿ ನಾನು ಕೆಲ್ಸಕ್ಕೆ ಹೋಗುವಾಗ ನಾನು ಶನಿ ಮಂದಿರ ಮತ್ತು ಅಲ್ಲಿ ಮಹಾದೇವಂದು ಮಂದಿರಕ್ಕೆ ಮತ್ತು ಯಲ್ಲಮ್ಮ ಗುಡಿ, ಈ ಮೂರು ದೇವಸ್ಥಾನ ಚಾಲು ಇದ್ರೆ ನಾನು ಮಹಾದೇವನ ಗುಡಿ ಸೋಮವಾರ ಕಂಟಿನ್ಯೂ ಚಾಲು ಇರ್ತದೆ ರೀ. ಕೆಲವೊಮ್ಮೆ ಹುಣ್ಣಿ ಅಮಾವಾಸ್ಯೆಗೂ ಚಾಲು ಇರ್ತಾವೆ ರೀ ಎಲ್ಲ ಗುಡಿ. ಆದ್ರೆ ಶುಕ್ರವಾರ ಮಂಗಳವಾರ ಯಲ್ಲಮ್ಮ ಗುಡಿ, ಸೋಮವಾರ ಮಹಾದೇವನ ಗುಡಿ, ಶನಿ ಮಂದಿರ ಗುಡಿಯರ ಡೈಲಿ ತೆರೆದಿರ್ತದೆ ರೀ. ನಾನು ಕಂಪಲ್ಸರಿ ಒಂದು ದೇವ್ರಿಗಾರ ಕೆಲ್ಸಕ್ಕೆ ಹೋಗೋ ಟೈಮಿಗೆ ಅಲ್ಲಿ ಹಾದ್ಯಾಗೆ ಬರ್ತಾವೆ ರೀ. ಹೋಗ್ಬಿಟ್ಟು ಸಣ್ಣ ಮಾಡಿ ಮುಂದಕ್ಕೆ ಹೋಗ್ತೀನಿ ನೋಡಿರಿ ಫ್ರೆಂಡ್ಸ. ನಾನು ಅಂಡಿ ನಾನ್ ವೆಜ್ ಏನಾರ ತಿಂದ ಅಂತಂದ್ರೆ ನಾನು ದೇವ್ರ ಸನಿಪೂ ಹೋಗಲ್ಲ ರೀ, ದೂರಿಂದನೇ ನಾನು ಸಣ್ಣ ಮಾಡಿಬಿಟ್ಟು ಹೋಗ್ತೀನಿ ನೋಡಿರಿ. ಹಾಗಾಗ್ಬಿಟ್ಟು ಶನಿವಾರ ಐತಾರ ದಿನ ತಂದಿದ್ದೇವೆ ರೀ. ಶನಿವಾರದಿಂದ ಫುಲ್ಲು ತಲೆನೋವು ಫ್ರೆಂಡ್ಸ. ತಂದುಬಿಟ್ಟು ಅಷ್ಟೇ ಇಟ್ಟಿದ್ರಿ, ನಾನು ಪೂಜೆ ಮಾಡೋಕ್ಕೆ ಆಗಿಲ್ಲ. ಈಗ ಬರೀ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ ಮತ್ತು ತಲೆ ಸ್ನಾನನೂ ಮಾಡಿಲ್ಲ. ಫುಲ್ಲು ಕೋಲ್ಡ್ ಇರ್ತದೆ ರೀ ಫ್ರೆಂಡ್ಸ. ಬೆಳಗ್ಗೆ ಬೆಳಗ್ಗೆ ಸ್ನಾನ ಮಾಡೋಕ್ಕೆ ವಲ್ಲ ಅನ್ನಿಸ್ತದೆ ರೀ. ಅಂಥದ್ರಾಗೆ ತಲೆ ಸ್ನಾನ ಹೆಂಗೆ ಮಾಡಬೇಕು ಅಂತ ಮಾಡಿಲ್ಲ ನೋಡ್ರಿ ಫ್ರೆಂಡ್ಸ. ನಿನ್ನೆ ನಮ್ಮ ಮನೆಯವ್ರಿಗೆ ಹೂವು ಅದು ತೊಗೊಂಡು ಬಂದಿದ್ದು, ಇವತ್ತು ಮಾಡಬೇಕು ಅಂತ. ಮತ್ತು ನಮ್ಮ ಮನೆಯವ್ರು ಅಂದರು, ಈಗಾರ ತಲೆ ಬೇನೆ ಕಮ್ಮಿ ಆಗ್ಯದ, ತಲೆ ಸ್ನಾನ ಮಾಡೋಕೆ ಹೋಗಬೇಡ, ಮತ್ತು ನಾನೇ ಮಾಡ್ತೀನಿ ಅಂತ ಅಂದ್ರು ರೀ. ಅವರೇ ಮಾಡ್ಯಾರ ನೋಡಿರಿ ಫ್ರೆಂಡ್ಸ. ಹೆಂಗೆ ಮಾಡ್ಯಾರ ಅಂತ ತೋರಿಸ್ತೀನಿ ರೀ. ಸಿಂಗಲ್ ಒಂದೇ ಫೋಟೋ ರೀ. ಇಲ್ಲಿ ಇಟ್ಟು ಪೂಜೆ ಮಾಡ್ಬೇಕಂದ್ರೆ ಏನಿಲ್ಲ ರೀ ಪ್ಲೇಸ್ ಇಡಕ್ಕೆ. ಕಿಚನಲ್ಲಿ ನಿಂತು ಅಡುಗೆ ಮಾಡೋದೇ ಕಷ್ಟ ರೀ, ಏನು ಇದಿಲ್ಲ ರೀ. ಅಂಥದ್ರಾಗೆ ಇಲ್ಲಿ ಪೂಜೆ ಮಾಡೋಕೆ ಏನೂ ಮಾಡಿಲ್ಲ ನೋಡ್ರಿ ಫ್ರೆಂಡ್ಸ. ಯಾಕೋ ಫ್ರೆಂಡ್ಸ ವಿಡಿಯೋ ಕ್ಲಿಯರ್ ಬರಕತ್ತದ ಇಲ್ಲ ಗೊತ್ತಿಲ್ಲ ರೀ. ಯಾಕಂತಂದ್ರೆ ಒಂಥರ ಮಂಜು ಮಂಜು ಕಾಣಕತ್ತದ ನೋಡ್ರಿ, ಯಾಕಂತ ಗೊತ್ತಾಗತ್ತಿಲ್ಲ ರೀ. ನನ್ನ ಫೋನಲ್ಲಿ ಪ್ರಾಬ್ಲಮ, ಕ್ಯಾಮ್ರಾ ಪ್ರಾಬ್ಲಮ ಗೊತ್ತಿಲ್ಲ ರೀ. ಮತ್ತು ಫೋನಿನ ಸ್ಕ್ರೀನ್ ಬೇರೆ ಹೋಗ್ಯದ ನೋಡ್ರಿ, ಇಲ್ಲಿ ನೋಡ್ಬೋದು ರೀ. ಸ್ಕ್ರೀನ್ ಬೇರೆ ಹೋಗ್ಯದ ನೋಡ್ರಿ ಇಲ್ಲಿ, ಈಗ ಕಾಣಿಸ್ಲದ ಅಂತ ಅನ್ಕೊಂಡಿನಿ ರೀ ಫ್ರೆಂಡ್ಸ. ಸ್ಕ್ರೀನ್ ಹೋಗ್ಯದ, ಅಲ್ಲಿ ಕ್ಯಾಮ್ರಾ ಮುಂದೆನೇ ಹೋಗ್ಯದ, ಅದಕ್ಕೆ ಹಂಗೆ ಕಾಣತ್ತದೇನೋ ಗೊತ್ತಿಲ್ಲ ರೀ. ನೋಡ್ಬೋದ್ರಿ. ಲಕ್ಷ್ಮಿ ನಮ್ಮ ತಾಯಿ ಒಲಿದರ ಏನು ಬೇಕಾಗಿದ್ದ ಆಗ್ಬೋದಂತ ಲಕ್ಷ್ಮೀ ತಾಯಿ ನೋಡ್ರಿ ಫ್ರೆಂಡ್ಸ. ಈ ಥರ ಪೂಜೆ ಮಾಡ್ಯಾರಿ. ನಿನ್ನೆ ಫೋಟೋ ಕಟ್ಟ್ಯಾರಿ, ಇವತ್ತು ಪೂಜೆ ಮಾಡ್ಯಾರ ನೋಡ್ರಿ ಈ ಥರ. ಮತ್ತು ಕೆಳಗೆ ಇಲ್ಲಿ ಉದ್ದಿನ ಕಡ್ಡಿ ಮತ್ತು ಹೂವು ಇಟ್ಟಾರಿ. ಅಕ್ಕಿ ಹಾಕಿ ಒಂದು ಗ್ಲಾಸಲ್ಲಿ ಅಕ್ಕಿ ಹಾಕ್ಬಿಟ್ಟು ಹೂವು ಅದು ಇಟ್ಟಾರಿ ಫ್ರೆಂಡ್ಸ. ಪೂಜೆ ಈ ಥರ ಮಾಡ್ಯಾರಿ.
ಈ ಥರ ಪೂಜೆ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ. ಹೇಳತ್ತು ಭಾಳ ದಿನ ಆಗಿತ್ತು ಪೂಜೆನೇ ಮಾಡಿಲ್ರಿ ನೋಡ್ರಿ ಫ್ರೆಂಡ್ಸ. ನಾನೀಗ ಕಿಚನಿಗೆ ಬಂದ ಎಲ್ಲ ನೋಡ್ರಿ, ಬೆಳಗ್ಗೆ ಮಾಡಿದ್ದು ಎಲ್ಲ ಎಲ್ಲಿಂದ ಅಲ್ಲೇ ಅದ ರೀ. ಬಂದಮೇಲೆ ಮಾಡೋಕೆ ಒಲ್ಲೆ ಅನಿಸ್ತದೆ ನೋಡ್ರಿ. ಅವೆಲ್ಲ ಪಾತ್ರೆ ತೊಳ್ಕೊಬೇಕ್ರಿ. ತೊಳ್ಕೊಂಡ್ಬಿಟ್ಟು ಅಡುಗೆ ಮಾಡ್ಕೋಬೇಕು ನೋಡ್ರಿ. ಇದು ನಿನ್ನೆ ಮೊಟ್ಟೆ ಸಾರು ಮಾಡಿದ್ವಿ, ಇನ್ನೊಂದು ಸ್ವಲ್ಪ ಅದ ರೀ, ಇನ್ನೊಂದು ಸ್ವಲ್ಪ ಅದ. ಅನ್ನ ಉಂಡರ್ರಿ ನಮ್ಮ ಮನೆಯವರು. ರೊಟ್ಟಿ ಅದ ಅದ ರೀ. ಯಾಕೋ ತಲೆ ಸುತ್ತಾಕತ್ತದ ರೀ, ತಿರುಗ್ಲತ್ತದ. ಪ್ಲೀಸ್ ಫ್ರೆಂಡ್ಸ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ ರೀ. ಮತ್ತು ನಮ್ಮ ಮನೆಯವ್ರು ಬಂದಿದ್ಮೇಲೆ ವಿಡಿಯೋ ಮಾಡೋಕ್ಕಂದ್ರೆ ಮಾಡ್ತೀನಿ ರೀ, ಇಲ್ಲಾಂತಂದ್ರೆ ಈ ವಿಡಿಯೋ ನಾಳೆ ಕಂಟಿನ್ಯೂ ಮಾಡ್ತೀನಿ ರೀ. ಇವತ್ತಾಯ್ತಂದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ನಾಳೆ ಕಂಟಿನ್ಯೂ ಮಾಡ್ತೀನಿ. ನೋಡಿ ಸಪೋರ್ಟ್ ಮಾಡಿರಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ. ಈಗ ನಾನು ಬಟ್ಟೆ ಒಗಿಬೇಕ್ರಿ ನೋಡ್ರಿ. ನಮ್ಮ ಮನೆಯವ್ರ ಬಟ್ಟೆ ಇಷ್ಟವ ನೋಡ್ರಿ. ಇಷ್ಟು ನಾನೀಗ ನಿರ್ಮದ ಹಾಕಿಬಿಟ್ಟು ಬಟ್ಟೆ ಒಗಿಬೇಕ್ರಿ. ಅಡುಗೆ ಮಾಡಿಬಿಟ್ಟು ಬಟ್ಟೆ ಒಗಿತೀನಿ ರೀ. ಫಸ್ಟು ನಿರ್ಮದ ಹಾಕ್ತೀನಿ ರೀ, ಮತ್ತು ಪಾತ್ರೆ ಅವೆಲ್ಲ ತೊಳ್ಕೊಂಡ್ಬಿಟ್ಟು ಅಡುಗೆ ಮಾಡಿ ಬಟ್ಟೆ ಒಗಿತೀನಿ ನೋಡ್ರಿ ಫ್ರೆಂಡ್ಸ. ಎಷ್ಟು ಬಟ್ಟೆ ರೀ. ಅಲ್ಲಿ ಬಾತ್ರೂಮಲ್ಲೂ ಬೆಳಗ್ಗೆ ಲೈಟ್ ಬಂದ್ ಮಾಡಿ ಬರ್ತೀವಿ. ಈಗ ಹೋಗ್ಬಿಟ್ಟು ಚಾಲು ಮಾಡಂತಂದ್ರೆ ಕತ್ತಲು ಕತ್ತಲು ಇರ್ತದೆ ರೀ. ಈಚೆ ಬರ್ತಿರ್ತಾವೆ ನೋಡ್ರಿ. ಅದಕ್ಕಾಗಿ ಹಿಂಗೆ ಸೌಂಡ್ ಮಾಡಿ ನಾನು ಬರ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಹೋಗ್ತೀನಿ ಒಳಗೆ. ಭಯ ಆಯಿತು. ನೀವು ಅನ್ಕೋತಿರ್ಬೇಕು ಫ್ರೆಂಡ್ಸ, ಬಾತ್ರೂಮಲ್ಲೂ ವಿಡಿಯೋ ವಿಡಿಯೋ ಮಾಡಕತ್ತಾಳಂತ. ಆದ್ರೆ ನಾನು ಫೋನ್ ಯಾಕೆ ತಂತಂತಂದ್ರೆ ಅಲ್ಲಿ ಲೈಟು ಇಲ್ಲದ ರೀ ಹಾಕೋದು.